ನಮ್ಮ ಅಳಿಯಂದ್ರು ಮತ್ತೆ ನಮ್ಮ ಮೊಮ್ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಬರ್ತಾ ಬರ್ತಾ ಚಿಕ್ಕದಾಗಲ್ಲ ಕುಟುಂಬ, ದೊಡ್ಡದಾಗ್ತಾನೆ ಹೋಗುತ್ತೆ. ಈ ರೀತಿ ದೊಡ್ಡ ಮನೆ ತಗೊಂಡ್ಬಿಟ್ರೆ ಎಲ್ಲರಿಗೂ ಪೋರ್ಷನ್ಸ್ ಇರುತ್ತೆ, ಬೆಡ್ರೂಮ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಅವ್ರ ಇಷ್ಟ ಬಂದಂಗೆ ಇರ್ಬೋದು. ಅಡುಗೆ ಮನೆ ಕೂಡ ಒಂದ್ ಎರಡು ಮೂರು ಇರುತ್ತೆ, ಅವ್ರಿಗೆ ಇಷ್ಟ ಬಂದಿರೋ ಥರ ಅಡುಗೆ ಮಾಡ್ಕೋಬೋದು, ಪ್ರೈವೇಸಿ ಇರುತ್ತೆ. ಈ ಫಂಕ್ಷನ್ಗಳು ಹಬ್ಬಗಳು ಬಂದಾಗ ಎಲ್ಲರೂ ಸೇರಿ ಹಬ್ಬ ಮಾಡ್ಬೋದಾ? ಎಲ್ಲರಿಗೂ ಅವ್ರು ಏನೇನು ಬೇಕೋ ಅಡುಗೆಗಳನ್ನ ಮಾಡ್ಕೊಂಡು ತಿನ್ಬೋದು. ಏನಂತೀಯ ರವಿ? ಮದನ್, ಅದ್ರ ಬಗ್ಗೆ ನಾನು ಇನ್ನೂ ಯೋಚನೆ ಮಾಡಿಲ್ಲ ಕಣೋ. ನಮ್ಮಮ್ಮನ ಒಂದ್ಸತಿ ಕೇಳಬೇಕು, ನೋಡೋಣ ಬಿಡು. ಆಯ್ತು ಕೇಳು. ಆದ್ರೆ ನಾನು ನೋಡೋದಕ್ಕೆ ಹೇಳ್ತೀನಿ ಬೇಕಾದ್ರೆ. ಯಾವ್ದಾದ್ರು ಬಂಗ್ಲಾ ಇದ್ರೆ, ಖಾಲಿ ಇದ್ರೆ, ಹಳೇದಾದ್ರೂ ಪರವಾಗಿಲ್ವಾ? ಯಾಕಂದ್ರೆ ಇದು ಕೂಡ ಹಳೇದೇನೆ. ನಾನಿವಾಗ ನನಗೆ ಹೆಂಗ್ ಬೇಕೋ ಹಂಗೆ ಆಲ್ಟರ್ನೇಟ್ ಆಗಿ ಮಾಡಿಸ್ಕೊಂಡಿದ್ದೀನಿ. ಆಯ್ತು ನೋಡೋ, ಹಳೇದಾದ್ರೂ ಪರವಾಗಿಲ್ಲ, ನೀನೇ ಧೈರ್ಯ ಮಾಡಿ ಹಳೆ ಬಂಗ್ಲಾಗ್ ಬಂದಿದ್ಯಾ. ಸರಿ ಕಣೋ, ನೀನು ಇಷ್ಟು ಹೇಳ್ದಲ್ಲ, ಮುಂದುದೆಲ್ಲ ನನಗೆ ಬಿಡು. ಆದಷ್ಟು ಬೇಗ ನಿನ್ಗೊಂದು ದೊಡ್ಡ ಬಂಗ್ಲಾನೇ ನಾನು ಹುಡುಕೊಡ್ತೀನಿ. ನಂತರ ನನ್ನ ಫ್ರೆಂಡು ಕೂಡ ಚೆನ್ನಾಗಿರ್ಬೇಕು. ನಾಳೆ ದಿನ ಈ ಬಂಗ್ಲಾನ ಮಾರಿದ್ರೆ ಎಷ್ಟು ಕೋಟಿ ಬರುತ್ತೆ ಗೊತ್ತೇನೋ? ಅದಕ್ಕೆ ಕೈ ಹಾಕಿದ್ರೆ ಇಂಥ ಬಂಗ್ಲಾಗೆ ಕೈ ಹಾಕ್ಬೇಕು. ನಮ್ಗೆ ಎಷ್ಟು ದಿನ ಇರೋಕ್ಕಾಗುತ್ತೋ ಅಷ್ಟು ದಿನ ಇದ್ಬಿಟ್ಟು ಆಮೇಲೆ ಆರಾಮಾಗಿ ಮಾರ್ಬಿಟ್ಟು ದುಡ್ಡು ತೊಗೊಂಡು ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬೋದು.
ಹೌದು ರವಿ ಅಣ್ಣವರೇ, ಯೋಚನೆ ಮಾಡಿ, ಆದಷ್ಟು ಬೇಗ ನಮ್ಮ ಥರನೇ ಬಂಗ್ಲೆಗೆ ಬಂದ್ಬಿಡಿ.
ಸರಿ ಪವಿತ್ರ ಅವರೇ, ನೋಡೋಣ ಬಿಡಿ, ಹುಡುಕ್ಲಿ. ಸರಿ ಸರಿ ಬಾ, ಇನ್ನೊಂದು ರೂಮ್ ತೋರಿಸ್ತೀನಿ. ಇದ್ಯಾವ ಥರ ರೂಮು? ಇದು ಬೆಡ್ರೂಮ್ಗಳಿರೋ ಜಾಗ ಕಣೋ. ಇವಾಗ ಮನೆಗೆ ಯಾರು ಗೆಸ್ಟ್ಗಳು ಬಂದ್ರೆ ಅವ್ರುಗಳು ಈ ರೂಮ್ಗಳಲ್ಲಿ ಉಳ್ಕೋಬಹುದು. ಈ ರೂಮ್ ಏನು ತುಂಬಾ ದೊಡ್ಡದಾಗಿರಲ್ಲ, ಚಿಕ್ಕ ಚಿಕ್ಕದಾಗೆ ಇರುತ್ತೆ. ಆದ್ರೆ ಇಲ್ಲೊಂದು 10 ರೂಮ್ ಇದೆ ನೋಡಪ್ಪ.
ಏನು 10 ರೂಮ್ ಇದೆಯಾ?
ಹಾ, 10 ರೂಮ್ ಇದೆ. ಇವಾಗ ಮನೇಲಿ ಏನಾದ್ರು ಫಂಕ್ಷನ್ ಮಾಡ್ತೀವಿ, ಪಾರ್ಟಿ ಮಾಡ್ತೀವಿ ಅಂದಾಗ ನಮ್ಮ ರಿಲೇಟಿವ್ಸು, ನಮ್ಮ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ ಎಲ್ಲರೂ ಬಂದಾಗ ಉಳ್ಕೊಳ್ಳೋಕೆ ಜಾಗ ಇರ್ಬೇಕಲ್ವಾ? ಅವ್ರು ಅಲ್ಲಿ ಇಲ್ಲಿ ಲಾಡ್ಜ್ಗಳಲ್ಲಿ, ಹೋಟೆಲ್ಗಳಲ್ಲಿ ಉಳ್ಕೊಳ್ಳೋದ್ ಬದಲು ನಮ್ಮ ಮನೇಲೆ ಉಳ್ಕೋಬೋದಲ್ಲ ಆರಾಮಾಗಿ. ಹೌದು ಕಣೋ, ಬಂಗ್ಲಾ ಅಂತೂ ಮಸ್ತಾಗಿದೆ ಬಿಡು. ಹಾ ಹಾ ಬಾ, ಇನ್ನೊಂದು ಜಾಗ ತೋರಿಸ್ತೀನಿ ಹೊರಗಡೆ ಹೇಗಿದೆ ಅಂತ. ಇದು ನಮ್ಮ ಮನೆ ಹಿಂದಗಡೆ ಒಂದು ಪುಟ್ಟ ಮೀಟಿಂಗ್ ಗಾರ್ಡನ್ ಅಂತಾನೆ ಹೇಳ್ಬೋದು.
ಏನು ಮೀಟಿಂಗ್ ಗಾರ್ಡನಾ?
ಹೌದು ಲಕ್ಷ್ಮಿ ಅವರೇ, ನೋಡಿ, ಈ ಜಾಗ ಬಂದ್ಬಿಟ್ಟು ನಮ್ಮ ಮನೆ ಹಿಂದೆ ಇದೆ ಅಲ್ವಾ, ಇಲ್ಲೂ ಕೂಡ ಅಷ್ಟೇನೆ ಒಂದು ಸೋಫಾ ಸೆಟ್ ಹಾಕ್ಸ್ಬಿಟ್ಟಿದ್ದೀನಿ ನಾನು. ಬಿಸಿಲು ಡೈರೆಕ್ಟಾಗಿ ಹೊಡಿಯುತ್ತಿಲ್ಲಿ. ಇವಾಗ ಫ್ರೆಂಡ್ಸ್ಗಳು ಬಂದಾಗ ಏನಾದರೂ ಒಂದು ಟೈಮ್ ಪಾಸ್ ಮಾಡೋದಕ್ಕೆ, ಮಾತಾಡೋದಕ್ಕೆ ಒಳ್ಳೆ ಜಾಗ ಇದು. ಮತ್ತೆ ಇಲ್ಲಿ ಊಟ ಮಾಡೋದಕ್ಕೆ, ತಿಂಡಿ ತಿನ್ನೋದಕ್ಕೆ, ಸ್ನ್ಯಾಕ್ಸ್ ತಿನ್ನೋದಕ್ಕೆ, ಕಾಫಿ ಟೀ ಕುಡಿಯೋದಕ್ಕೆ, ಮತ್ತೆ ಬೆಳಿಗ್ಗೆ ಹೊತ್ತಂತೂ ಸೂಪರಾಗಿರುತ್ತೆ ಇಲ್ಲಿ. ಬೇರೆ ಎಲ್ಲೋ ಟ್ರಿಪ್ಪಿಗೆ ಯಾಕೆ ಹೋಗ್ಬೇಕು? ನಮ್ಮ ಮನೆನ ನಮ್ಗೆ ಹೆಂಗೆ ಬೇಕೋ ಹಂಗೆ ಇಟ್ಕೊಂಡ್ರೆ ಇದೇ ಒಂದು ದೊಡ್ಡ ಟ್ರಿಪ್ಪು ನಮಗೆ. ಒಳ್ಳೆ ಗಾಳಿ, ಒಳ್ಳೆ ಮನ್ಸಿಗೆ ಹಿತ ಅನ್ಸುತ್ತೆ.
ಹೌದು ರವಿ ಅಣ್ಣವರೇ, ನಮಗಂತೂ ಈ ಮನೆ ತುಂಬಾನೇ ಇಷ್ಟ ಆಯ್ತು. ಬನ್ನಿ ನೀವಿಲ್ಲೇ ಕುತ್ಕೊಳ್ಳಿ, ನಾನು ಹೋಗ್ಬಿಟ್ಟು ಕುಡಿಯೋದಕ್ಕೆ ತಿನ್ನೋದಕ್ಕೆ ತಗೊಂಡ್ ಬರ್ತೀನಿ.
ಹಾ ರವಿ, ಕೂತ್ಕೊಳ್ಳೋ, ಕೂತ್ಕೊಳ್ಳಿ ಲಕ್ಷ್ಮಿ ಅವರೇ.
ಏ ಚಿನಿಮಾ, ಏನಕ್ಕೆ ಅಲ್ಲ ಕುತ್ಕೊಂಡೆ, ಬಾ ನನ್ನ ಜೊತೆ. ಇರ್ಲಿ ಬಿಡು ಸಂಜನಾ, ಅವಳು ಹಾಗೆ ಅವ್ರ ಅಪ್ಪನ ಜೊತೆನೆ ಕುತ್ಕೋಬೇಕು. ನನ್ನ ಮಗಳು ಕೂಡ ಚಿಕ್ಕವಳಿದ್ದಾಗ ಹಾಗೆ ಇದ್ಲು, ಅವ್ರ ಅಪ್ಪನ್ ಬಿಟ್ಟು ಇಳಿತಾ ಇರ್ಲಿಲ್ಲ. ಇವಾಗ ಸ್ವಲ್ಪ ದೊಡ್ಡಳಾದ್ಮೇಲೆ ಹೀಗ್ ಬಿಟ್ಟಿದ್ದಾಳೆ, ಈಗ ನನ್ನ ಜೊತೆನೆ ಇರ್ಬೇಕು ಅವಳು. ಹಾ, ಹೆಣ್ಮಕ್ಳಂದ್ರೆ ಹಾಗೇನೆ, ನಾನ್ ಕೂಡ ಹಾಗೇನೆ. ಬೆಳೀತಾ ಬೆಳೀತಾ ದೊಡ್ಡವರಾದ್ಮೇಲೆ ಹೆಣ್ಮಕ್ಳು ಅಮ್ಮನ ಜೊತೆಗೆ ಇರೋದು.
ಲಕ್ಷ್ಮಿ ಅವರೇ, ನಿಮ್ಮ ಸೀರೆ ಅಂತೂ ತುಂಬಾ ಚೆನ್ನಾಗಿದೆ. ಈ ಸೀರೆಯಲ್ಲಿ ನೀವು ಸೇಮ್ ಮಹಾಲಕ್ಷ್ಮಿ ಥರನೇ ಕಾಣಿಸ್ತಾ ಇದ್ದೀರಪ್ಪ. <laughs> ಅಯ್ಯೋ, ತುಂಬಾ ಹೊಗಳು ಬೇಡಿ ಬಿಡಿ, ನಾನೇನು ಅಷ್ಟೊಂದು ಚೆನ್ನಾಗಿಲ್ಲ. ಇಲ್ಲ ಲಕ್ಷ್ಮಿ ಅವರೇ, ಖಂಡಿತವಾಗ್ಲು. ಯಾರು ಹೇಳಿದ್ದು ಚೆನ್ನಾಗಿಲ್ಲ ಅಂತ? ನೀವು ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದೀರಾ. ಆ ದೇವರು ನಮಗೆಲ್ಲ ನಿಮ್ಮಷ್ಟು ಸೌಂದರ್ಯನ ಕೊಟ್ಟಿಲ್ಲಪ್ಪ. ನಿಮ್ಮ ನೋಡಿದ್ರೆ ನನಗೆ ಹೊಟ್ಟೆ ಉರಿ ಆಗ್ತಿದೆ ನಿಜವಾಗ್ಲು. ಹಾ, ಹೊಟ್ಟೆ ಉರಿನಾ? ಹಾ, ಮತ್ತೆ ನಿಮ್ ಹೇರ್ ಸ್ಟೈಲ್ ಆಗ್ಬೋದು, ನಿಮ್ಮ ಮುಖದ ಲಕ್ಷಣ ಆಗ್ಬೋದು, ನೀವಿರೋ ಕಲರ್ ಆಗ್ಬೋದು, ಎಷ್ಟು ದೇವರು ಪರ್ಫೆಕ್ಟಾಗಿ ಕೊಟ್ಟಿದೆ ನಿಮಗೆ. ನಮಗೆ ನೋಡಿ, ದೂರದ್ದು ಕಾಣೋದೇ ಇಲ್ಲ ನನಗೆ, ಅದಕ್ಕೆ ಟೆಸ್ಟೆಡ್ ಗ್ಲಾಸ್ ಹಾಕೊಂಡಿದ್ದೀನಿ. ಹೇರ್ ಸ್ಟೈಲು ಅಷ್ಟೇನೆ, ಬ್ಲ್ಯಾಕ್ ಇಲ್ಲ ನನ್ನ ಹೇರು, ಕೆಂದಗಿದೆ. ಕಲರ್ ಕೂಡ ನಿಮ್ಮಷ್ಟೇನಿಲ್ಲ. ಅಯ್ಯೋ, ಬಣ್ಣದಲ್ಲಿ ಏನಿದೆ ಹೇಳಿ, ಮನ್ಸು ಚೆನ್ನಾಗಿದ್ರೆ ಸಾಕಲ್ವಾ?
ಹೌದು ಲಕ್ಷ್ಮಿ ಅವರೇ, ನಾನು ಅದನ್ನೇ ಹೇಳ್ತಾ ಇದ್ದಿದ್ದು ನನ್ನ ಹೆಂಡತಿಗೆ. ನಿನ್ನ ನೀನು ಯಾಕೆ ಕಮ್ಮಿ ಅನ್ಕೋತೀಯಾ, ನಿನ್ ಥರ ಮನಸ್ಸು ಯಾರಿಗಾದ್ರೂ ಇದೆಯಾ ಅಂತ. ಅವಳು ಕೇಳೋದೇ ಇಲ್ಲ ನೋಡಿ. ಪವಿತ್ರ, ಹೋಗು, ಕುಡಿಯೋದಕ್ಕೆ ತಿನ್ನೋದಕ್ಕೆ ಏನಾದ್ರು ತಗೊಂಬರ್ತೀಯಾ?
ಹಾ ರೀ, ತಗೊಂಡ್ ಬರ್ತೀನಿ ರೀ. ಮಮ್ಮಿ, ನೀವು ಇಲ್ಲೇ ಇರಿ, ನಾನು ಹೋಗಿ ತಗೊಂಡ್ ಬರ್ತೀನಿ. ಹಾ ಮಗಳೇ, ಹೋಗಮ್ಮ, ತಗೋಬಾ. ಅಂದಾಗೆ ನಿಮ್ಮ ಮಗಳು ಏನ್ ಮಾಡ್ತಿದ್ದಾಳೆ? ಅವಳು ಇವಾಗ ಸೆಕೆಂಡ್ PU, ಚೆನ್ನಾಗಿ ಓದ್ತಾ ಇದ್ದಾಳೆ. ಪರವಾಗಿಲ್ವೇ, ಅಮ್ಮಂಗೆ ತುಂಬಾ ಹೆಲ್ಪ್ ಮಾಡ್ತಾಳೆ ಅನ್ಸುತ್ತೆ. ಹಾ, ನಾನೆಲ್ಲ ಕಲ್ಸಿದೀನಿ ಲಕ್ಷ್ಮಿ ಅವರೇ. ಓದ್ಬಿಟ್ರೇನು, ಕೆಲಸ ಮಾಡಬಾರ್ದಾ? ಕೆಲಸನೂ ಮಾಡಬೇಕು, ಓದ್ಲೂಬೇಕು. ನಮ್ಮ ಮನೆಯವ್ರು ಅದೇನಪ್ಪ, ಏನಕ್ಕೆ ಅವಳಿಗೆ ಕೆಲಸ ಕೊಡ್ತೀಯ, ಆರಾಮಾಗಿ ಇರ್ಲಿ ಬಿಡು ಅಂತ ಅಂತಾರೆ. ಇವಾಗ ಆರಾಮಾಗಿರಕ್ ಬಿಟ್ಬಿಟ್ರೆ ಮುಂದಕ್ಕೆ ಅವಳಿಗೆ ಕಷ್ಟ ಆಗುತ್ತಲ್ವಾ? ಇವಾಗಲಿಂದಾನೆ ಕಲ್ತ್ರೆ ಅವಳಿಗೆ ಮುಂದೆ ಈಸಿ ಆಗುತ್ತೆ. ಹಾ ಹಾ, ಹೌದು ಹೌದು ಪವಿತ್ರ ಅವರೇ, ಇವಾಗಲಿಂದಾನೆ ಕಲ್ತ್ರೆ ಒಳ್ಳೇದು ಹೆಣ್ಮಕ್ಳು. ಅವ್ರ ಮನೇಲಿ ಅವ್ರು ಮಾಡೋದಕ್ಕೇನು. ತಗೊಳ್ಳಿ ಲಕ್ಷ್ಮಿ ಆಂಟಿ. ಅಯ್ಯೋ, ಇಷ್ಟೊಂದೆಲ್ಲ ಏನಕ್ಕಮ್ಮ ತರಕ್ಕೋದೆ?
ಹೌದು, ನಾವು ಬರ್ತಾ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಬಂದಿದ್ವಿ. ಇರ್ಲಿ ತಗೊಳ್ಳೋ, ಸ್ವೀಟು ಖಾರ ಎರಡೂ ಮಾಡಿದ್ವಿ. ಗೃಹ ಪ್ರವೇಶದಲ್ಲಿ ಖಾರ ಮಾಡಬಾರ್ದು ಅಂತಾರೆ, ಆದರೆ ನನ್ನ ಫ್ರೆಂಡ್ಸು ಕೆಲವರು ಸ್ವೀಟ್ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಕೆಲವರು ಸ್ವೀಟ್ಸ್ ತಿಂತಾರೆ, ಕೆಲವರು ಸ್ವೀಟ್ಸ್ ತಿನ್ನಲ್ಲ. ಅದಕ್ಕೆ ಎರಡು ರೀತಿನೂ ಮಾಡಿಸ್ಬಿಟ್ಟೆ. ನೀವು ಸ್ವೀಟು ಖಾರ ಎರಡೂ ತಿಂತೀರ ತಾನೆ? ನಾವು ತಿಂತೀವಿ, ಆದರೆ ಇಷ್ಟೊಂದೆಲ್ಲ ಯಾಕೆ ಸುಮ್ಮನೆ ತೊಂದರೆ? ಅಯ್ಯೋ, ತೊಂದರೆಗಿದ್ರೆ ಏನು ಬಂತು?
ಹೌದು ರವಿ ಅಣ್ಣವ್ರೆ, ಗೃಹ ಪ್ರವೇಶ ಅಲ್ವಾ, ಮಾಡೇ ಇರ್ತೀವಿ. ನಾವೇನು ಬಂದ್ರು ಅಂತೇನು ಮಾಡ್ತಿಲ್ಲ ಅಲ್ವಾ? ಎಕ್ಸ್ಟ್ರಾ ಫಂಕ್ಷನ್ಗೆ ಬಂದಿದ್ದೀರಾ, ಇಷ್ಟು ಮಾಡಿಲ್ಲ ಅಂದ್ರೆ ಹೇಗೆ? ಹೋಗಮ್ಮ ಸಂಜನಾ, ಕೊಡೋಗಮ್ಮ. ಆಂಟಿ, ಜಾಮೂನ್ ತುಂಬಾ ಚೆನ್ನಾಗಿದೆ, ಸ್ವೀಟಾಗಿ, ನಂಗೆ ತುಂಬಾ ಇಷ್ಟ ಆಯ್ತು. ಹೌದು ಪವಿತ್ರ ಅವರೇ, ತುಂಬಾ ಚೆನ್ನಾಗಿದೆ ಜಾಮೂನು. ನೀವೇ ಮಾಡಿದ್ದಾ? ಇಲ್ಲ ಲಕ್ಷ್ಮಿ ಅವರೇ, ಆರ್ಡರ್ ಕೊಟ್ಟು ಮಾಡಿಸಿದ್ದು. ಕ್ವಾಂಟಿಟಿ ಜಾಸ್ತಿ ಬೇಕಿತ್ತಲ್ಲ, ಒಬ್ಳೆ ಅಂದ್ರೆ ಕಷ್ಟ ಆಗುತ್ತೆ, ಅದಕ್ಕೆ ಆರ್ಡರ್ ಕೊಟ್ಟು ಮಾಡಿಸಿದ್ವಿ. ಚೆನ್ನಾಗಿ ಮಾಡ್ತಾರೆ.
ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ನಾನು ನಿಮ್ಮ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು 2 ಡೇಸಿಂದ ವೀಡಿಯೋ ಹಾಕಿಲ್ಲ. ನಾನು ಇನ್ಫಾರ್ಮೇಷನ್ ಮಾಡೋಣ ಅಂತ ಅಂದರೆ ನನಗೆ ಮೊಬೈಲಲ್ಲಿ ನೆಟ್ಟೇ ಸಿಗ್ತಾ ಇಲ್ಲ. ಯಾಕೆಂದರೆ ನಾನು ನಮ್ಮ ಊರಿಗೆ ಹೋಗಿದ್ದೀನಿ, ಹಾಗಾಗಿ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇಲ್ಲ. ನನಗೆ ಯಾವ ಊರು ಅಂತ ಕೇಳ್ತಿದ್ದೀರಾ? ನಮ್ಮೂರು ಬಂದ್ಬಿಟ್ಟು ಮಧುಗಿರಿ. ಮಧುಗಿರಿನಲ್ಲಿ ಇವಾಗ ಜಾತ್ರೆ ನಡೀತಾ ಇದೆ, ಹಾಗಾಗಿ ಊರಿಗೆ ಬಂದಿದ್ದೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ವಿಡಿಯೋ ಹಾಕಿಲ್ಲ ಅಂತ.
ಕಾರಣ ನಾನು ಹೇಳಿದ್ದೀನಿ. ಇವಾಗ ಹೇಗಪ್ಪ ವಿಡಿಯೋ ಹಾಕಿದ್ರು ಅಂತ ನೋಡ್ತಿದ್ದೀರಾ? ಮನೆ ಒಳಗಡೆ ಅಂತೂ ನೆಟ್ ಸಿಗ್ತಾ ಇಲ್ಲ, ಅದಕ್ಕೆ ಫ್ರೆಂಡ್ಸ್ ಹೊರಗಡೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ. ಇನ್ನೂ 2 ಡೇಸ್ ನನಗೆ ಯಾವಾಗ ಈ ರೀತಿ ಫ್ರೀ ಸಿಗುತ್ತೋ ಅವಾಗ ವಿಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಕ್ಷಮಿಸಿ, ನೋಡ್ತಾ ಇರಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಚಾನಲ್ ಇದೆಯಲ್ಲ, ಅದರಲ್ಲೂ ಕೂಡ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ ಒಂದೊಂದು, ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಮತ್ತು ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲ ಶೇರ್ ಮಾಡಿ ಮರಿಬೇಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MSN Bangalore Cartoon ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ನಿಮ್ಮ ಜಯಕ್ಕ ಮತ್ತು ನನ್ನ ಸೊಸೆ ಲಕ್ಷ್ಮಿ ಮತ್ತು ನನ್ನ ಮಗಳು ಶಿಲ್ಪ. ನಮ್ಮ ಮೂರು ಜನರ ಕ್ಯಾರೆಕ್ಟರ್ಸ್ ಮತ್ತು ಸ್ಟೋರಿಗಳು ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿತ್ತು. ಆದರೆ ಫ್ರೆಂಡ್ಸ್, ಕೆಲವು ದಿನಗಳಿಂದ ನಾವು ಸರಿಯಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಮತ್ತು ನಾವು ನಿಮಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ವಿ. ಬೆಳಗ್ಗೆ 6:30 ಮತ್ತು 12:30 ಮಧ್ಯಾಹ್ನ ಮತ್ತು ಸಂಜೆ 6:30ಕ್ಕೆ ನಮ್ಮ ವೀಡಿಯೋಸು ಪ್ರಸಾರ ಆಗುತ್ತೆ ಅಂತ. ಆದರೆ ಕೆಲವು ಕಾರಣಾಂತರದಿಂದ ವೀಡಿಯೋಸ್ನ ಸರಿಯಾಗಿ ಹಾಕೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಬೆಳಿಗ್ಗೆ 7 ಗಂಟೆಗೆ ಮತ್ತು ಮಧ್ಯಾಹ್ನ 1 ಗಂಟೆಗೆ ಮತ್ತು ಸಂಜೆ 6:30ಗೆ ಮೂರು ಟೈಮಲ್ಲೂ ನಿಮಗೆ ನಮ್ಮ ವೀಡಿಯೋಸು ಪ್ರಸಾರ ಆಗುತ್ತೆ. ಇನ್ನೊಂದ್ಸತಿ ಟೈಮ್ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ 7 ಗಂಟೆ, ಮಧ್ಯಾಹ್ನ 1 ಗಂಟೆ ಮತ್ತು ಸಂಜೆ 6:30. ತಪ್ಪಿದ್ರೆ 7 ಗಂಟೆ ಒಳಗೆ ಮೂರು ಟೈಮಲ್ಲೂ ದಿನಕ್ಕೆ 3 ವಿಡಿಯೋ ಪ್ರಸಾರ ಆಗುತ್ತೆ. ಮತ್ತು ಫ್ರೆಂಡ್ಸ್, ಹಾಗೆ ಇನ್ನೊಂದು ಚಾನಲಲ್ಲಿ ಅಂದರೆ MSN Cartoon Kannada ಚಾನಲಲ್ಲಿ ಅದರಲ್ಲೂ ಕೂಡ ಒಂದು ಸ್ಟೋರಿನ ಹಾಕ್ತಾ ಇದ್ದೀವಿ. ಆ ಚಾನಲಲ್ಲಿ ಸದ್ಯಕ್ಕೆ ದಿನಕ್ಕೆ ಒಂದು ವಿಡಿಯೋ ಹಾಕ್ತೀವಿ. ಆ ಚಾನಲಲ್ಲೂ ಕೂಡ ಚೆನ್ನಾಗಿ ವ್ಯೂಸ್ ಎಲ್ಲ ಬರೋದಕ್ಕೆ ಶುರು ಆದರೆ ಅದರಲ್ಲೂ ಕೂಡ ದಿನಕ್ಕೆ 2 ವಿಡಿಯೋ ಹಾಕೋದಕ್ಕೆ ಶುರು ಮಾಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಂ ಫ್ರೆಂಡ್ಸ್, ನಮ್ಮ ಈ ಚಾನಲ್ಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ನಿಮಗೋಸ್ಕರ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಮುಂದಕ್ಕೆ ನಮ್ಮ ಸ್ಟೋರಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮತ್ತು ನನ್ನ ಮಗಳು ಚಿನಿಮಾ, ಅವಳು ದೊಡ್ಡೋಳಾಗಬೇಕು, ಕಾಲೇಜ್ಗೆ ಹೋಗಬೇಕು, ಮತ್ತು ಅವಳ ಜೀವನ ಅವಳ ಸ್ಟೋರಿಗಳು ಮತ್ತೆ ಕಂಟಿನ್ಯೂ ಆಗುತ್ತೆ. ಹಾಂ ಫ್ರೆಂಡ್ಸ್, ನನ್ನ ಸ್ಟೋರಿ ಕೂಡ ಮುಂದೆ ನನ್ನ ಜೀವನ ಹೇಗಿರುತ್ತೆ, ನನ್ನ ಮಗ ದೊಡ್ಡವನಾಗಬೇಕು, ಅವನು ಕೂಡ ಸ್ಕೂಲಿಗೆ ಹೋಗಬೇಕು, ಕಾಲೇಜ್ಗೆ ಹೋಗಬೇಕು, ಮತ್ತು ಅವನ ಮುಂದೆ ಲೈಫ್ ಹೇಗಿರುತ್ತೆ ಎಲ್ಲರೂ ನೀವು ನೋಡಬೇಕು ಅಂದರೆ ತಪ್ಪದೆ ನಾವು ಹಾಕೋ ವೀಡಿಯೋಸ್ನ ನೋಡಬೇಕು. ಮತ್ತು ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನೀವು ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಹಾಂ ಫ್ರೆಂಡ್ಸ್, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಹಳ್ಳಿ ಜೀವನದ ಕತೆಗಳು ಇಷ್ಟ ಆಗುತ್ತಾ ಅಂತ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಯಾಕಂದರೆ ನಾವು ಇವಾಗ ಹಳ್ಳಿ ಜೀವನಕ್ಕೆ ಕಾಲಿಟ್ಟಿದ್ದೀವಿ, ಸಿಟಿ ಬಿಟ್ಟು ಹಳ್ಳಿಗೆ ಬಂದಾಗಿದೆ. ನಿಮಗೆ ಹಳ್ಳಿ ಥರದ ಸ್ಟೋರಿ ಇಷ್ಟ ಆಗುತ್ತೆ ಅಂದರೆ ನಾವು ಹಳ್ಳಿಲೇ ಇದ್ದು ಸ್ಟೋರಿ ಮಾಡ್ತೀವಿ. ಇಲ್ಲ ನಮಗೆ ಸಿಟಿ ಥರ ಬೇಕು ಅಂತ ಅಂದರೆ ಸಿಟಿಲಿರೋ ಥರ ಮಾಡ್ತೀವಿ. ಹಾಂ ಫ್ರೆಂಡ್ಸ್, ನಮಗೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಕ್ಕೆ ನಮ್ಮ ಚಾನಲಲ್ಲಿ ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳು ಸಿಗುತ್ತೆ ನಿಮಗೆ.
ಹಾಂ ಫ್ರೆಂಡ್ಸ್, ಇನ್ನು ಮುಂದೆ ನಮ್ಮ ಚಾನಲಲ್ಲಿ ಬೆಳಗ್ಗೆ 7 ಗಂಟೆ, ಮಧ್ಯಾಹ್ನ 1 ಗಂಟೆ, ಸಂಜೆ 6:30 3 ಟೈಮು ವೀಡಿಯೋನ ತಪ್ಪದೆ ನೋಡಿ. ನೀವು ತಪ್ಪದೆ ಎಲ್ಲ ವೀಡಿಯೋಸು ನೋಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಬೆಳಗಿನ ವೀಡಿಯೋ ಬಿಟ್ಟು ಮಧ್ಯಾಹ್ನದ ವೀಡಿಯೋ ನೋಡಿದ್ರೆ ನಿಮಗೆ ಸ್ಟೋರಿ ಅರ್ಥ ಆಗೋದಿಲ್ಲ. ಹಾಗಾಗಿ ನೀವು 3 ವೀಡಿಯೋನ ನೋಡಬೇಕಾಗತ್ತೆ. ನೋಡ್ತೀರಾ ಅಲ್ವಾ? ನೋಡ್ತೀರಾ ಅಂದ್ಕೊಂಡಿದ್ದೀವಿ.